ಕೇಂದ್ರ ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ನಾಯಕರ ಸರ್ಕಾರದಲ್ಲ ನಾಯಕರ ಅನ್ನ ಟಾರ್ಗೆಟ್ ಮಾಡ್ತಿದೆ ಅಂತ ಕಾಂಗ್ರೆಸ್ಸಿಗರು ಆರೋಪ ಮಾಡ್ತಾ ಇದ್ದಾರೆ. ಛತ್ತೀಸ್ಗಢದ ಮಾಜಿ ಮುಖ್ಯಮಂತ್ರಿ ಭೂಪೇಶ್ ಬಘೇಲ್ ಅವರ ಪುತ್ರನನ್ನ ಇಂದು ಇಡಿ ಬಂಧಿಸಿದೆ. ಛತ್ತೀಸ್ಗಢದ ಅಲ್ಲಿ ಎರಡ್ ಸಾವಿರದ ನೂರು ಕೋಟಿ ಮೌಲ್ಯದ ಮದ್ಯ ಹಗರಣಕ್ಕೆ ಸಂಬಂಧಪಟ್ಟಂತೆ ಹುಟ್ಟು ಹಬ್ಬದಂದೇ ಮಾಜಿ CM ಮಗನನ್ನ ಬಂಧಿಸಲಾಗಿದೆ. ಭೂಪೇ ಭೂಪೇಶ್ ಬಘೇಲ್ ಅವರ ಪುತ್ರ ಚೈತನ್ಯ ಬಘೇಲ್ ಬಂಧಿಸಲಾಗಿದೆ. ಭೂಪೇಶ್ ಬಘೇಲ್ ಮೇಲೆ ಮನೆ ಮೇಲೆ ಜಾರಿ ನಿರ್ದೇಶನಾಲಯ ಇಡಿ ರೇಡ್ ಮಾಡಿತು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಿಚಾರಣೆ ವೇಳೆ ಅಸಹಕಾರ ತೋರಿದ್ದಾರೆ ಅಂತ ಬಂಧಿಸಿದ್ದಾರೆ. ಮದ್ಯ ಹಗರಣ, ಅಕ್ರಮ ಹಣ ವರ್ಗಾವಣೆ ಆರೋಪ ಇದೆ ಇವರ ಮೇಲೆ. ವಿಧಾನಸಭಾ ಕಲಾಪಗಳನ್ನ ಬಹಿಷ್ಕಾರ ಮಾಡಿ ಕಾಂಗ್ರೆಸ್ ಶಾಸಕರು ನ್ಯಾಯಾಲಯದ ಹೊರಗಡೆ ಬಘೇಲ್ ಬೆಂಬಲಿಗರಿಂದ ಹೈಡ್ರಾಮಾ ಕೂಡ ಆಗಿದೆ. ಛತ್ತೀಸ್ಗಢದ ಮಾಜಿ ಮುಖ್ಯಮಂತ್ರಿ ಭೂಪೇಶ್ ಬಘೇಲ್ ಕುಟುಂಬವನ್ನ ಇಡಿ ಟಾರ್ಗೆಟ್ ಮಾಡಿದೆ ಅನ್ನೋದು ಕಾಂಗ್ರೆಸ್ಸಿಗರ ಆರೋಪ. ಸೊ ರಾಜಕಾರಣ ಹೇಗಾಗಿದೆ ಅಂದರೆ ಕೇವಲ ಪಾರ್ಟಿಗಳು ಮಾಡಲ್ಲ, ವಿಂಗ್ಗಳು ಮಾಡ್ತವೆ ಅಂತ. ಮೊದಲು ಸಿ ಬಿ ಐನ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಕರೆಯೋರು ಕಾಂಗ್ರೆಸ್ ಯು ಪಿ ಅಧಿಕಾರದಲ್ಲಿದ್ದಾಗ. ಬಿ ಜೆ ಪಿ ಅಧಿಕಾರಕ್ಕೆ ಬಂದಮೇಲೆ C B I B J P wing ಅಂತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮೊದಲು ಕಾಂಗ್ರೆಸ್ ಅವ್ರು ದುರ್ಬಳಕೆ ಮಾಡ್ಕೋತಿದ್ರು ಅಂತ ಇವರು ಆರೋಪ ಮಾಡೋರು. ಈಗ ಇವರು ದುರ್ಬಳಕೆ ಮಾಡ್ಕೋತಿದ್ರು ಆರೋಪ ಮಾಡ್ತಾರೆ. ಅಂದರೆ ಅಧಿಕಾರಕ್ಕೆ ಬರುವಂಥ ಪಕ್ಷಗಳು ತನಿಖಾ ಸಂಸ್ಥೆಗಳನ್ನ ತಮ್ಮ ಚೇಲಾಗಳ ರೀತಿ ಬಳಸ್ಕೋತಿದ್ದಾರೆ ಅನ್ನೋದು ಕಾಂಗ್ರೆಸ್ ಬಿ ಜೆ ಪಿಗರ ಆರೋಪ. ಹಿಂದೆ ಬಿ ಜೆ ಪಿಯವರು ಆರೋಪ ಮಾಡ್ತಿದ್ರು, ಈಗ ಕಾಂಗ್ರೆಸ್ ಅವ್ರು ಮಾಡ್ತಾವ್ರೆ. ಅಂದರೆ ಪ್ರತಿ ಬಾರಿಯೂ ಬ್ಲೇಮ್ಗೆ ಒಳಗೆ ಬ್ಲೇಮ್ ಗೇಮ್ಗೆ ಒಳಗಾಗ್ತಿರ್ತಕ್ಕಂಥದ್ದು C B I, E D ಇವೆಲ್ಲ, I T ಎಲ್ಲ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗಬೇಕು. ಬಟ್ ಒಂದಂತೂ ಸತ್ಯ, ಬಿ ಜೆ ಪಿಗವ್ರು ಲೂಟಿ ಮಾಡಿದ್ ಮಾಡಿದ್ರು ಹಿಂದೆ ಅನ್ನೋದಾದರೆ, ಈಗ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ನಲವತ್ತು ಪರ್ಸೆಂಟ್ ಅಂತಿದ್ರು. ಈಗಿರೋ ಕಾಂಗ್ರೆಸ್ ಸರ್ಕಾರ ಒಂದು ರೂಪಾಯಿ ತಕತಿಲ್ಲ ಅಂದರೆ ಸುಳ್ಳು. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಅವ್ರು ಟಾರ್ಗೆಟ್ ಮಾಡಿದ್ದಾರೆ. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಬಿ ಜೆ ಪಿ ಅವ್ರನ್ನ ನಲವತ್ತು ಪರ್ಸೆಂಟ್ ಅಂತ ತರೀಕೆ ಈ ಥರ ಟಾರ್ಗೆಟ್ ಆಗ್ತಿದೆ. ಸುಮ್ಮ ಸುಮ್ಮನೆ ಏನಾಗಲ್ಲ. ಈಗ ಬಿ ಜೆ ಪಿಯವರು ನಮ್ಮನ್ನು ಎಸ್ ಐ ಟಿ ಬಳಸಿ, ಲೋಕಾಯುಕ್ತ ಬಳಸಿ ಕಾಂಗ್ರೆಸ್ ಅವ್ರು ಟಾರ್ಗೆಟ್ ಮಾಡ್ತಾರೆ, ನಂಬಕ್ಕಾಗತ್ತೇನಾ? ನಲವತ್ತು ಪರ್ಸೆಂಟ್ ಅಂತ ಹೇಳಿದರು, ಆರೋಪ ಮಾಡಿದರು, ಪೇ ಸಿ ಎಂ ಅಂತ ಕ್ಯಾಂಪೇನ್ ಮಾಡಿದ್ರು. ಒಬ್ಬ ಮಂತ್ರಿನ ಜೈಲ್ಗೆ ಹಾಕಕ್ಕಾಗಲಿಲ್ಲ. ಬಿ ಜೆ ಪಿ ಸರ್ಕಾರದಲ್ಲಿ ಯಾವ ಮಂತ್ರಿ ಆಗಿದ್ದ ಒಬ್ಬನ ಜೈಲ್ಗೆ ಹಾಕಕ್ಕಾಗಲಿಲ್ಲ ಕಾಂಗ್ರೆಸ್ ಕಲ್ಲಿ. ಎರಡು ವರ್ಷದ ಮೇಲೆ ಆಯಿತು. ಸಾಧನಾ ಸಮಾವೇಶ ಬರ ಮಾಡ್ತಾರೆ ಎರಡು ವರ್ಷದ್ದು. At the same time B J P ಅವ್ರು ನಲ್ವತ್ತು ಪರ್ಸೆಂಟ್ ಇದ್ರೆ ಕಾಂಗ್ರೆಸ್ ಅವ್ರೇನು ಝೀರೋ ಇರಬೇಕಾ? ನೀವು ಹೇಳ್ರಪ್ಪ. ಹಾಗಾಗಿ ನೆಕ್ಸ್ಟ್ ಬಿ ಜೆ ಪಿಯವರು ಬಂದಾಗ ಕಾಂಗ್ರೆಸ್ ಅವ್ರನ್ನ ಜೈಲ್ಗೆ ಹಾಕ್ತೀವಿ ಅಂತ ತನಿಖೆ ಮಾಡಕ್ಕೆ ಹೋಗ್ತಾರೆ. ಆಗ ಎಸ್ ಐ ಟಿನ ದುರ್ಬಳಕೆ ಮಾಡ್ಕೊಂಡ್ರು ಬಿ ಜೆ ಪಿ ಸರ್ಕಾರ ರಾಜ್ಯದಲ್ಲಿ ಏನಕ್ಕಾಗತ್ತೆ? ಎಲ್ಲರೂ ಕಳ್ರೆ ಅಂತ ಅಷ್ಟೇ ತಿಳ್ಕೋಬೇಕು. ಇವ್ರ ಇವ್ರ ರಾಜಕಾರಣಕ್ಕೆ ಅವ್ರ ದುರ್ಬಳಕೆ ಇವ್ರ ದುರ್ಬಳಕೆ ಅಂತ ಅನ್ನೋದು, ಬಟ್ ಎಲ್ಲರೂ ಕಳ್ರೆ ಅಂತ, ಎಲ್ಲರೂ ತಿಂದು ನೀರು ಕುಡಿತಾರ್ರೆ. ನಮಗೆ ಟ್ಯಾಕ್ಸ್ ಜಾಸ್ತಿ ಮಾಡೋದು, ನಮ್ಮ ಜನಗಳ ಗುಮ್ಮೋದು, ಜನಗಳ ಹತ್ರ ಕಿತ್ಕೊಳ್ಳೋದು, ಅದನ್ನು ಇನ್ನೊಬ್ರು ಲೂಟಿ ಹೊಡಿಯೋದು, ದುರಂತ ರಾಜಕಾರಣ ನಾವಿರೋ ಸನ್ನಿವೇಶ.
ಕೇಂದ್ರದಲ್ಲಿ U P A one, U T U P A two ಇದ್ದಾಗ ಬಿಜೆಪಿ ವಿರುದ್ಧ ಸಿಬಿಐನ ದುರ್ಬಳಕೆ ಮಾಡಿದ್ರು, ಅಮಿತ್ ಶಾನ ಜೈಲ್ಗೆ ಹಾಕಿದ್ರು, ಬಿಜೆಪಿ ನಾಯಕರನ್ನ ಟಾರ್ಗೆಟ್ ಮಾಡಿದ್ರು ಅಂತ ಬಿಜೆಪಿ ಟೀಕೆ ಮಾಡ್ತಿದ್ರು, ಸಿಬಿಐನ, ಇಡಿನ ಇವನ್ನ. ಈಗ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದೆ. ಈಗ ಬಿಜೆಪಿಯವರು ಸಿಬಿಐನ, I ಟಿನ, ಇಡಿನ ದುರ್ಬಳಕೆ ಮಾಡ್ಕೋತಿದ್ದಾರೆ ಅಂತ ಕಾಂಗ್ರೆಸ್ ಅವರು ಆರೋಪ ಮಾಡ್ತಿದ್ದಾರೆ. ಬಿಜೆಪಿಗರು ಕೂಡ I T ಇಡಿಯನ್ನು ಟಾರ್ಗೆಟ್ ಆರೋಪ ಮಾಡಿದ್ದಾರೆ, ಕಾಂಗ್ರೆಸ್ ಅವರು ಆರೋಪ ಮಾಡ್ತಾ ಇದ್ದಾರೆ. ಹಾಗಂತ I T ಸರಿ ಇಲ್ಲ, ಸಿ ಬಿ ಐ ಸರಿ ಇಲ್ಲ ಅಂತ ನಾವು ಚಪ್ಪಾಳೆ ತರ್ತಾ ನಿಂತ್ಕೊಂಡ್ರೆ ದುರಂತ. ಅವರು ತಿಂದಿದ್ರು, ಇವರು ತಿಂತವ್ರೆ ಅಂತ ಅರ್ಥ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಬಿಜೆಪಿಯವರು ನಲವತ್ತು ಪರ್ಸೆಂಟ್ ತಿಂತಾ ಇದ್ರು, ತನಿಖೆ ಮಾಡಲಿಲ್ಲಪ್ಪ. ಹಂಗಾರೆ ಎರಡು ವರ್ಷ ಆಗಿದೆ ತಾನೆ. ಬಸವರಾಜ ಬೊಮ್ಮಾಯಿ ಕ್ಯಾಬಿನೆಟ್ನ ಮಂತ್ರಿಗಳು one two three four five six seven eight ಅಂತ ಕಂಬಿ ಎಣಿಸ್ಬೇಕಾಯ್ತಲ್ಲಿ ಭರಪ್ಪನ ಅಗ್ರಹಾರದಲ್ಲಿ. ಒಬ್ಬ ಮಂತ್ರಿ, ಮಾಜಿ ಮಂತ್ರಿ ಹೋಗೋಣ ಜೈಲ್ಗೆ ಹಾಕೋರ ಒಳಕ್ಕೆ ಹಾಕಿಲ್ಲ. ಹಂಗಾರೆ ಇವ್ರು ಮಾಡಿದಂಥ ಆರೋಪ ಸುಳ್ಳು, ಕಾಂಗ್ರೆಸ್ ನಾಯಕರು ಮಾಡಿದಂಥ ಆರೋಪ ಸುಳ್ಳು, ಅಥವಾ ಅವ್ರು ಮಾಡಿದಂಥ ಲೂಟಿನ ಇವ್ರು ಕಂಟಿನ್ಯೂ ಮಾಡ್ತಾರೆ, ಹಾಗಾಗಿ ಸುಮ್ಮನವ್ರೆ ಅಂತ. ಸೊ ಇದು ಅಷ್ಟೇ. ಸೊ ಹಾಗಾಗಿ I T E T ದುರ್ I T E D ದುರ್ಬಳಕೆ, S I T ದುರ್ಬಳಕೆ, ಲೋಕಾಯುಕ್ತ ದುರ್ಬಳಕೆ ಅನ್ನೋ ಪದಗಳನ್ನ ನಾನು ಒಪ್ಪಕ್ಕೆ ರೆಡಿ ಇಲ್ಲ. ಜನಗಳನ್ನು ಬಕ್ರ ಅಲ್ಲ. ಯಾರ್ಯಾರು ಎಷ್ಟೆಷ್ಟು ತಿಂದು ತೇಗ್ತಾವ್ರೆ ಅವ್ರು ಕಂಟಿನ್ಯೂ ಅವ್ರು ಅವರೊಂದು ಅಷ್ಟು ಹಾಕಿದ್ರು, ಒಂದು ಅಂತ ಹಾಕೊಟ್ರು ನಲವತ್ತು ಪರ್ಸೆಂಟ್ ಅಂತ. ಪರ್ಸೆಂಟೇಜ್ ಯಾವತ್ತೂ ಕಡಿಮೆ ಆಗಲ್ಲ, ರೇಟ್ ರೈಸ್ ಆಗುತ್ತಲ್ಲ, ಭ್ರಷ್ಟಾಚಾರದ ಪರ್ಸೆಂಟೇಜ್ ಕೂಡ ರೈಸ್ ಆಗುತ್ತೆ. Forty, forty one, forty two, forty five, fifty ಒಳಗಿದ್ರೆ ಪುಣ್ಯ. ತಾವೇನು ಹೇಳ್ತೀರಿ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.